Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಮೂಲಂಗಿ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಚಪಾತಿ ಮತ್ತು ರೊಟ್ಟಿಗೆ ವೆರಿ ಟೇಸ್ಟಿಯಾಗಿರುವಂಥ ಸೈಡ್ ಡಿಶ್ ಮಾಡೋದನ್ನು ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita MS vlog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಒಂದು ಬಾಳ್ಗಿಗೆ ನಾನು ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆನ ಚಲೋತ್ನಂಗೆ ಕಾಯಿಸ್ಕೊಂಡೇನಿ. ಎಣ್ಣೆ ಚಲೋ ಕಾದ್ಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸ್ವೆ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡೇನಿ. ಎರಡೂ ಚಟ ಚಟ ಅಂದಮೇಲೆ ಮೂಲಂಗಿದ ಸಿಪ್ಪಿ ತುರಿದ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಆ ಮೂಲಂಗಿನ ಇದಕ್ಕೆ ಹಾಕ್ಕೊಳತ್ತೀನಿ. ಈಗ ಮೂಲಂಗಿದು ಕಂಪ್ಲೀಟಾಗಿ ಹಸಿ ಸ್ಮೆಲ್ ಹೋಗೋ ಮಟ್ಟ ಹುರ್ಕೊಳ್ಳೋಣಂತ. ಇದ್ರೊಳಗೆ ಮೇಜರ್ ಏನಂದ್ರೆ ಮೂಲಂಗಿ ಮತ್ತು ಮೂಲಂಗಿ ಸೊಪ್ಪಿಂದ ಕಂಪ್ಲೀಟಾಗಿ ಹಸಿ ಸ್ಮೆಲ್ ಹೋಗೋ ಮಟ್ಟ ಹುರಿದ್ರನ ಪಲ್ಯ ಭಾರಿ ಟೇಸ್ಟಾಗಿ ಬರ್ತೈತಿ. ಮೂಲಂಗಿ ಫ್ರೈ ಆದಮೇಲೆ ಒಂದು 2 ಚಮಚದಷ್ಟು ಒಣ ಖಾರದ ಪುಡಿ ಹಾಕ್ಕೊಂಡೇನಿ ಮತ್ತು ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಹಾಕ್ಕೊಂಡೇನಿ. ಆಮೇಲೆ ಒಂದು ಗಿರ್ಧ ಚಮಚದಷ್ಟು ಅರಿಶಿನ ಪುಡಿನ ಹಾಕ್ಕೊಂಡೇನಿ ನಾನು. ಈಗ ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋರಿ. ಆಮೇಲೆ ಟೇಸ್ಟ್ ನೋಡಿ ಮತ್ತನ್ನು ಕೂಡ ಹಾಕೋಬೋದು. ಬಿಸಿ ರೊಟ್ಟಿಗೆ, ಬಿಸಿ ಅನ್ನಕ್ಕೆ ಮತ್ತು ಚಪಾತಿಗೆ ಸೈಡ್ ಡಿಶ್ ಆಗಿ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಗ್ತೈತೆ ನೋಡ್ರಿ. ಇದು ಮಸಾಲಿನೆಲ್ಲ ಚಲೋತ್ನಂಗೆ ಫಸ್ಟ್ ನಾವು ಮಿಕ್ಸ ಮಾಡ್ಕೊಳ್ಳೋಣಂತ, ಮೂಲಂಗಿ ಜೊತೆ ಮಿಕ್ಸ್ ಆಗೋಂಗೆ. ನೆಕ್ಸ್ಟ್ ಮೂಲಂಗಿದ ಸೊಪ್ಪು ಏನಿರ್ತೈತಲ್ಲ ಅದನ್ನು ಸ್ವಚ್ಛಗೆ ತೊಳೆದ ಸಣ್ಣಗೆ ಹೆಚ್ಚಿ ಇಲ್ಲೇ ಹಾಕ್ಕೊಳತ್ತೀನಿ. ಸೊಪ್ಪು ಹಾಕೊಂಡ್ಮೇಲೆ ಈಗ ಸೊಪ್ಪಿಂದು ಕೂಡ ಕಂಪ್ಲೀಟಾಗಿ ಹಸಿ ಸ್ಮೆಲ್ ಹೋಗೋ ಮಟ್ಟ ಫ್ರೈ ಮಾಡ್ಕೋಬೇಕು. ಒಂದು 2ರಿಂದ 3 ನಿಮಿಷ ನಾನು ಇದನ್ನು ಹಸಿ ಸ್ಮೆಲ್ ಹೋಗಾಕ ಬಿಟ್ಬಿಡ್ತೇನಂತ ಚಲೋ ಮಿಕ್ಸ್ ಮಾಡಿದ ಮೇಲೆ. ಸೊ ನೋಡ್ರಿ, ಈಗ ಕಂಪ್ಲೀಟಾಗಿ ಹಸಿ ಸ್ಮೆಲ್ಲ ಹೋಗೈತಿ, ಮೂಲಂಗಿ ಸೊಪ್ಪು ಚಲೋ ಫ್ರೈ ಆಗೈತಿ. ಈಗ ನಾ ಇದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ಹಾಕಿ ಇದನ್ನು ಮ್ಯಾಲ ಒಂದು ಪ್ಲೇಟ್ನ ಮುಚ್ಚಿ ಚಲೋತ್ನಂಗೆ ಕುದಿಯು ಬರೋ ಮಟ್ಟ ಕುದ್ಸಾಕ ಬಿಡ್ತೇನಂತ. ಸೊ ಬರ್ರಿ ಒಂದು ಪ್ಲೇಟ್ ಮುಚ್ಚಿ ಇದನ್ನು ಚಲೋ ಕುದಿಸ್ಕೊಳ್ಳೋಣಂತ. ಓಕೆ, ಈಗ ನೋಡ್ರಿ ಮೂಲಂಗಿದ ಸ್ಮೆಲ್ಲ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಬರತೈತಿ ಮತ್ತು ಪಲ್ಯನೂ ಚಲೋತ್ನಂಗೆ ಕುದಿ ಆತೈತಿ. ಈಗ ನಾನು ಗ್ಯಾಸ್ನ ಸ್ವಲ್ಪ ಫುಲ್ ಸ್ಲೋ ಮಾಡ್ತೀನಿ, ಒಂದು ಸಲ ಚಲೋತ್ನಂಗೆ ಮಿಕ್ಸ್ ಮಾಡ್ತೀನಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು 2 ಚಮಚದಷ್ಟು ಕಡ್ಲಿ ಹಿಟ್ಟನ್ನು ಹಾಕೋತೇನಂತ. ಕಡ್ಲಿ ಹಿಟ್ಟು ಹಾಕ್ಕೊಂಡು ಚಲೋ ಮಿಕ್ಸ್ ಮಾಡಿದ್ವಿ ಅಂದ್ರೆ ಮೂಲಂಗಿ ಸೊಪ್ಪಿಂದು ಸೈಡ್ ಡಿಶ್ ರೆಡಿ ಆಗ್ತೈತಿ ನೋಡ್ರಿ. ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್, ಕ್ವಿಕ್ ಆ್ಯಂಡ್ ಈಸಿಯಾಗಿ ರೆಡಿ ಆಗ್ತೈತಿ. ಸೊಪ್ಪನ್ನ ನಾವು ಬರೀ ಕೋಸಂಬರಿ ಮಾಡೋಕೆ ಯೂಸ್ ಮಾಡ್ತಿರ್ತೀವಿ, ಈ ಥರ ಪಲ್ಯ ಮಾಡ್ಕೊಂಡು ಟೇಸ್ಟ್ ಮಾಡಿರಿ, ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ಸೊ ಇದನ್ನು ಕಡ್ಲಿ ಹಿಟ್ಟನ್ನ ಚಲೋತ್ನಂಗೆ ಮಿಕ್ಸ್ ಮಾಡಿದ್ವಿ ಅಂದ್ರೆ ಪಲ್ಯ ರೆಡಿ ಆಗಿಬಿಡ್ತೈತಿ ನೋಡ್ರಿ. ಸೊ ಫ್ರೆಂಡ್ಸ್, ನಾನು ಮಾಡ್ದಂಥ ಮೂಲಂಗಿ ಸೊಪ್ಪನ್ನ ಯೂಸ್ ಮಾಡಿಕೊಂಡು ರೆಡಿ ಮಾಡಿದಂಥ ಸೈಡ್ ಡಿಶ್ ರೆಡಿ ಆಗೈತಿ ನೋಡ್ರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವಿಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳ ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.